ಕರ್ನಾಟಕದ ಅಯೋಧ್ಯೆಯಲ್ಲಿರುವ ಪ್ರಭು ಶ್ರೀ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆ ಅಂಗವಾಗಿ ಆನೆಗುಂದಿ ಹತ್ತಿರವಿರುವ ಹನುಮನಹಳ್ಳಿಯ ಅಂಜನಾದ್ರಿ ಪರ್ವತದಲ್ಲಿ ಮೆಟ್ಟಿಲು ದೀಪೋತ್ಸವ, ಕುಂಕುಮಾರ್ಚನೆ ಮತ್ತು ಸಾಮೂಹಿಕ ಹನುಮಾನ್ ಚಾಲೀಸ ಪಠಣ ಕಾರ್ಯಕ್ರಮ ಜನವರಿ ಇಪ್ಪತ್ತೊಂದರಂದು ಸಂಜೆ ಆರು ಗಂಟೆಗೆ ಜರುಗಲಿದೆ ಎಂದು ಮಾಹಿತಿ ನೀಡಿದ್ದಾರೆ. ಮತ್ತು ಎರಡನೇ ದಿನಕ್ಕೆ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕುಂಕುಮಾರ್ಚನೆ ಮತ್ತು ಸಾಮೂಹಿಕ ಹನುಮಾನ ಚಾಲೀಸ ಪಠಣ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮೋದಿ ಬ್ರಿಗೇಡ್ ಕರ್ನಾಟಕದ ಪದಾಧಿಕಾರಿಗಳು, ಮೋದಿ ಬ್ರಿಗೇಡ್ ಕೊಪ್ಪಳ ಜಿಲ್ಲಾ ಘಟಕ ಗಂಗಾವತಿಯ ಮದನ್ ಕುಮಾರ್, ಉತ್ತರ ಕರ್ನಾಟಕದ ಸಂಚಾಲಕರು ಶರಣಪ್ಪ ಪೂಜಾರಿ, ಬಿಜೆಪಿ ಯುವ ಮೋರ್ಚಾ ನಗರ ಉಪಾಧ್ಯಕ್ಷರಾದ ಭೀಮರಾಜ್ ನಾಯಕ್, ತಾಲೂಕು ಅಧ್ಯಕ್ಷರಾದ ಹನುಮಂತಪ್ಪ ಬಾವಿಕಟ್ಟಿ, ತಾಲೂಕು ಸಂಚಾಲಕರಾದ ಯಮನೂರ್ ರಾಠೋಡ್, ನಗರ ಘಟಕ ಅಧ್ಯಕ್ಷರಾದ ಪುನೀತ್ ಈಡ್ಗ, ನಗರ ಸಂಚಾಲಕರಾದ ನಗರ ಸಂಚಾಲಕರಾದ ಸಿದ್ದು ಯಳಬಾ ಸೇರಿದಂತೆ ಇನ್ನು ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಓಕೆ, ಮಾತಾಡಿ.
ಮೋದಿ ಬ್ರಿಗೇಡ್ ಕರ್ನಾಟಕದಿಂದ ಗಂಗಾವತಿ ತಾಲೂಕಿನ ಮೋದಿ ಬ್ರಿಗೇಡ್ ಏನಂದರೆ ಅಂಜನಾದ್ರಿ ಬೆಟ್ಟದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ವಿಷಯ ಏನಂತ ಹೇಳಿದರೆ, ಶ್ರೀ ರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲನ ಕಾರ್ಯಕ್ರಮ ಆಗ್ತಾ ಇದೆ. ಹಾಗಾಗಿ ನಮ್ಮ ಹನುಮನ ಹುಟ್ಟಿದ ನಾಡಿನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದೆ ಮೋದಿ ಬ್ರಿಗೇಡಿಂದ. ಈ ವಿಷಯ ಏನಂತ ಹೇಳಿದರೆ, ಮೋದಿ ಬ್ರಿಗೇಡಿಂದ ಇಪ್ಪತ್ತೊಂದನೇ ತಾರೀಕು ಸಂಜೆ ಆರು ಗಂಟೆಗೆ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಇಪ್ಪತ್ತೆರಡನೇ ತಾರೀಕಿಗೆ ಅಂಜನಾದ್ರಿ ಬೆಟ್ಟದಲ್ಲಿ ಇಪ್ಪತ್ತೆರಡನೇ ತಾರೀಕಿಗೆ ಅಂಜನಾದ್ರಿ ಬೆಟ್ಟದಲ್ಲಿ ಕುಂಕುಮಾರ್ಚನೆ ಮತ್ತು ಹನುಮಾನ್ ಚಾಲೀಸು ಮತ್ತು ಊಟದ ವ್ಯವಸ್ಥೆ ಮೋದಿ ಬ್ರಿಗೇಡಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಓಕೆ, ಮಾತಾಡಿ.
ಈ ಮುಖಾಂತರ ಎಲ್ಲರಿಗೆ ತಿಳ್ಕೊಳ್ಸೋದೇನೆಂದರೆ, ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರವಿವಾರ ಸಾಯಂಕಾಲ ಆಂಜನೇಯ ಬೆಟ್ಟದಲ್ಲಿ ನಾವು ದೀಪೋತ್ಸವ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹಾಗಾಗಿ ಮತ್ತು ಇಪ್ಪತ್ತೆರಡನೇ ತಾರೀಕು ಏನು ರಾಮ ರಾಮನ ಪ್ರತಿಷ್ಠಾಪನೆ ಇದೆ, ಅವತ್ತೊಂದು ದಿನ ಆಂಜನೇಯ ಬೆಟ್ಟದಲ್ಲಿ ಅಂಜ ಹನುಮಾನ್ ಚಾಲೀಸ್ ಪಠಣೆ ಮತ್ತು ಕುಂಕುಮಾರ್ಚನೆ ಕಾರ್ಯಕ್ರಮ, ಪ್ರಸಾದ ಕಾರ್ಯಕ್ರಮ ಇದೆ. ನಾವು ಪತ್ರಿಕೆ ಮುಖಾಂತರ ತಿಳಿಪಡಿಸೋದೇನೆಂದರೆ, ಸಾರ್ವಜನಿಕರು ಎಲ್ಲರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ ಮೋದಿ ಬ್ರಿಗೇಡ್ ಲೇಸಿಂದ ಅಂತಂದು ಹೇಳ್ತೀವಿ.
ಎಷ್ಟು ಜನ ಪಾಲ್ಗೊಳ್ಬೋದು ಕಾರ್ಯಕ್ರಮ?
ಅದರಲ್ಲಿ ಒಂದು ನೂರು ಜನ ಪಾಲ್ಗೊಳ್ಬೋದು.
ಅಲ್ಲ, ನಮ್ಮ ಮೋದಿ ಬ್ರಿಗೇಡಿಂದ ನೂರು ಜನ ಮತ್ತು ಮಹಿಳಾ ಘಟಕ ಬರ್ತಾ ಇದೆ.
ನಮ್ಮ ಟ್ಯಾಲಿ.
ಅವತ್ತು ಹನುಮಾನ್ ಚಾಲೀಸಿಗೆ ಮಹಿಳಾ ಘಟಕ ಬರ್ತಾ ಇದೆ. ಗಂಗಾವತಿಯ ಹಲವಾರು ಸಂಘ ಸಂಸ್ಥೆಯವರಿಗೆ ಎಲ್ಲರಿಗೂ ಇನ್ವೈಟ್ ಮಾಡಿದ್ದೀವಿ. ರಾಜಕೀಯ ವ್ಯಕ್ತಿಗಳಿಗೂ ಹಲವಾರು ಜನಗಳಿಗೆ ಇನ್ವೈಟ್ ಮಾಡಿದ್ದೀವಿ. ಸಂಖ್ಯೆ ಬರ್ತಾ ಇದೆ, ಎಷ್ಟು ಬರ್ತದೆ ಅಂತ ಹೇಳೋಕ್ಕಾಗಲ್ಲ. ಅಂಜಾದವಾಗಿ ಅವತ್ತಿನ ರಾಮಲಲ್ಲನ ಪ್ರತಿಷ್ಠಾಪನೆ ಇರೋದ್ರಿಂದ ಎಲ್ಲ ಗುಡಿಯಲ್ಲಿ ಕಾರ್ಯಕ್ರಮ ಇರ್ತೈತೆ. ಹಾಗೂ ಹದಿನೈದರಲ್ಲಿನೂ ಇಟ್ಕೊಂಡಿದ್ದೀವಿ. ಹಾಗಾಗಿ ಎಲ್ಲ ಮಹಿಳಾ ಸಂಘ ಸಂಸ್ಥೆಗೂ ಹೇಳಿದ್ದೀವಿ ನಾವು. ಇವತ್ತು ದುರ್ಗಾ ವಾಹಿನಿ ಅಂತ ಇದೆ, ಆ ಮಹಿಳಾ ಸಂಸ್ಥೆಯವರು ಒಂದು ನೂರರಿಂದ ನೂರೈವತ್ತು ಜನ ಬರ್ತಾ ಇದ್ದಾರೆ. ಅವ್ರು ಬಸ್ಸು ಗಂಗಾವತಿಯಿಂದ ಬಸ್ ಮಾಡ್ಕೊಂಡು ಅಲ್ಲಿಗೆ ಬರ್ತಾ ಇದ್ದಾರೆ. ಅವರು ಹನುಮಾನ್ ಚಾಲೀಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ. ಅದೇ ರೀತಿ ಶೇರ್ಗೇರಿ ಮೇಡಮ್ ಅಂತ ಇದ್ದಾರೆ, ಅವ್ರ ಕಡೆಯಿಂದನೂ ಅವ್ರದ್ದೇ ಆದಂಥ ಒಂದು ಟೀಮ್ ಇದೆ, ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಹಲವಾರು ಸಂಘ ಸಂಸ್ಥೆಗಳಿಗೆ ಹೇಳಿದ್ವಿ, ಅವರೆಲ್ಲರೂ ಬರ್ತಾ ಇದ್ದಾರೆ, ಅದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.